அனைவருக்கும் வணக்கம் இன்றைய ஜபம் எழுநூற்று இருபதில் நூற்று முப்பத்தி ஒன்பது ஸ்ரீ எழுநூற்று இருபது தீர்த்தங்கரர் திருநாமம் ஜப மந்திரம் ஆறு ஜம்பூத்வீப ஐராவத கண்டத்தில் எதிர்கால இருபத்தி நான்கு தீர்த்தங்கரர்கள் ஓம் ரிம் ஜம்புத் சுதர்சன மேரு ஐராவத கஷேத்ர பவிஷ்யகாலம் ಶ್ರೀ ಸುಭಾಸ್ವತೀರ್ಥಂಗರ ಪರಮಜನ ದೇವೇಪ್ಯೋನ್ನಮಗ ಓಂ ರೀಂ ಜಂಬೂತ್ವೀ ಸುದರ್ಶನ ಮೇರು ಐರವತ ಕ್ಷೇತ್ರೈ ಭವಿಷ್ಯಗಾಲೀಸುಭಾಸ್ವತೀರ್ಥಂಗರ ಪರಮಜನ ದೇವೇಪ್ಯೋನ್ನಮಗ ಓಂ ರೀಂ ಜಂಬೂತ್ವೀ ಸುದರ್ಶನ ಮೇರು ಐರವತ ಕ್ಷೇತ್ರೈ ಭವಿಷ್ಯಗಾಲೀಸುಭಾಸ್ವತೀರ್ಥಂಗರ ಪರಮಜನ ದೇವೇಪ್ಯೋನ್ನಮಗ ಓಂ ರೀ ಜಂಬೂತ್ವೀಭೇದರ್ಶನ ಮೇರು ಐರವತ ಕ್ಷೇತ್ರೈ ಭವಿಷ್ಯಗಾಲೇ ಶ್ರೀ ಸುಭಾಷ್ವತೀರ್ಥಂಗರ ಪರಮಜನ ದೇವೇ ಪ್ಯೋ ನಮಗ ಓಂ ರೀಂ ಜಂಭೂತ್ವೀಭೇದರ್ಶನ ಮೇರು ಐರವತ ಕ್ಷೇತ್ರೈ ಭವಿಷ್ಯಗಾಲಲ ಶ್ರೀ ಸುಭಾಷ್ವತೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ಓಂ ರೀಂ ಜಂಬೂತ್ವೀ ಸುದರ್ಶನ ಮೇರು ಐರವತ ಕ್ಷೇತ್ರೈ ಭವಿಷ್ಯಗಾಲೇ ಶ್ರೀ ಸುಭಾಷ್ವತೀರ್ಥಂಗರ ಪರಮಜನ ದೇವೇ ಪ್ಯೋ ನಮಗ ಓಂ ಹೀಂ ಜಂಬೂ ತ್ವೀಭೇದರ್ಶನ ಮೇರು ಐರವತ ಕ್ಷೇತ್ರ ಭವಿಷ್ಯಗಾಲೀಸುಭಾರ್ಷತೀರ್ಥಂಗರ ಪರಮಜನ ದೇವೇ ಪ್ಯೋ ನಮಗ ಓಂ ರೀಂ ಜಂಬೂ ತ್ವೀಭೇದರ್ಶನ ಮೇರು ಐರವತ ಕ್ಷೇತ್ರಯ ಭವಿಷ್ಯಗಾಲ ಶ್ರೀ ಸುಭಾಷ್ವತೀರ್ಥಂಗರ ಪರಮಜನ ದೇವೇ ಪ್ಯೋ ನಮಗ ஓம் ஸ்ரீ ஜம்பூத்வீபே சுதர்சன மேரு ஐராவத சேத்ரே ரிம் ஜம்பூத்வீபுதர்சனமேரு ஹைரவதேத் பயசுபாஸ்வீரங்கரபரமஜனேவியோநமோ நமக